ಇವತ್ತಿನ ವಿಡಿಯೋದಲ್ಲಿ ಗರಿಗರಿಯಾಗಿ ನೀವು ಹೊರಗಡೆಯಿಂದ ತಂದರೆ ಎಷ್ಟು ರುಚಿಯಾಗಿ ಸುಂದರವಾಗಿ ಕಾಣಿಸುತ್ತೋ ಅದಕ್ಕಿಂತ ಚೆನ್ನಾಗಿ ನೀವೇ ಮನೇಲಿ ಕೇವಲ ಹತ್ತು ನಿಮಿಷದಲ್ಲಿ ಈ ಜಿಲೇಬಿಗಳನ್ನ ರೆಡಿ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ನೆನೆಸ್ಬೇಕಂತಾಗಲಿ ಅಥವಾ ಮೊಸರು, ಸೋಡಾ ಅದ್ಯಾವುದು ಬೇಡ, ತುಂಬಾ ಸಿಂಪಲಾಗಿ ನೀವು ಈ ಜಿಲೇಬಿನ ಮಾಡ್ಕೋಬೋದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಕಪ್ಪಿಲ್ಲ ಅಂತ ಅಂದರೆ ಲೋಟ ಅಥವಾ ಮನೇಲೇ ಇರುವಂತಹ ಬೌಲ್ಗಳಿಂದ ಅಳತೆ ಮಾಡಿ ಹಾಕ್ಕೊಂಬಿಡಿ. ಇದಕ್ಕೆ ಇವಾಗ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ನಾವು ಸಕ್ಕರೆ ಎಷ್ಟು ಹಾಕ್ತೀವಿ ಅದರಲ್ಲಿ ಅರ್ಧ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಎರಡು ಏಲಕ್ಕಿನ ಸೇರಿಸ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ದಳ ಹಾಕೋದ್ರಿಂದ ಜಿಲೇಬಿಗಳು ಕಲರು ಚೆನ್ನಾಗಿ ಬರುತ್ತೆ, ರುಚಿನೂ ಸಹ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಚಿಟಿಕೆಗಿಂತ ಕಡಿಮೆ ಯೆಲ್ಲೋ ಫುಡ್ ಕಲರ್ನ ಸೇರಿಸ್ಕೊಂಡಿದ್ದೀನಿ. ಜಿಲೇಬಿ ಅಂದಮೇಲೆ ನಾವು ಫುಡ್ ಕಲರ್ನ ಹಾಕಲೇಬೇಕಾಗತ್ತೆ, ಆವಾಗಲೇ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದು. ನಿಮಗೆ ಯೆಲ್ಲೋ ಫುಡ್ ಕಲರ್ ಬೇಡ ಅಂದರೆ ಆರೆಂಜ್ ಫುಡ್ ಕಲರ್ನ ಸೇರಿಸ್ಕೋಬೋದು. ಎರಡೂ ಬೇಡ ಅಂತಂದರೆ ಹಾಗೇ ಮಾಡ್ಕೋಬೋದು, ಆದರೆ ಸ್ವಲ್ಪ ಬಿಳಿಯಾಗಿ ಬರುತ್ತೆ, ನೋಡೋದಕ್ಕೆ ಅಷ್ಟು ಜಿಲೇಬಿ ಥರ ಅನಿಸೋದಿಲ್ಲ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಸ್ವಲ್ಪ ಪಾಕ ಬರೆಸ್ಕೋಬೇಕು. ನಾನಿಲ್ಲಿ ಸಕ್ಕರೆ ಪಾಕನ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಮಾಡಿಕೊಂಡ್ರು ಅದೇನಾದರೂ ಉಳಿದ್ರೆ ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರನೇ ಪಾಕನ ಮಾಡ್ಕೊಳ್ತಿದ್ದೀನಿ. ನೋಡಿ, ಈಗ ಇದೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ಯಾವ ರೀತಿ ಪಾಕ ಬರಬೇಕಂದ್ರೆ ಇನ್ನೇನು ಒಂದೇಳೆ ಪಾಕ ಬರ್ತಾ ಇದೆ ಅನ್ನೋ ರೀತಿ ಇರಬೇಕು. ಪೂರ್ತಿಯಾಗಿ ನಮಗೆ ಒಂದೇಳೆ ಪಾಕ ಬರಬಾರ್ದು. ಇನ್ನೇನು ಒಂದೇಳೆ ಪಾಕ ಬರ್ತಾ ಇದೆ ಅನ್ನೋ ಸಮಯದಲ್ಲಿ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬೆರಳಲ್ಲಿ ಈ ರೀತಿ ಪಾಕನ ಮೇಲೆ ಕೆತ್ತಿದ್ರೆ ಸ್ವಲ್ಪ ಇನ್ನೇನು ಲೈನ್ ಬರ್ತಾ ಇದೆ ಅನ್ನೋ ರೀತಿ ಇರಬೇಕು. ಪೂರ್ತಿ ನಮಗೆ ಒಂದೇಳೆ ಪಾಕ ಬಂದುಬಿಟ್ರೆ ನಾವು ಇದಕ್ಕೆ ಜಿಲೇಬಿಗಳನ್ನ ಹಾಕಿದಾಗ ಸ್ವಲ್ಪ ಮೆತ್ತಗಿರುತ್ತೆ. ಒಂದು ಗಂಟೆಗಳ ಕಾಲ ಅಥವಾ ಒಂದಿನ ಬಿಟ್ಟರೆ ಜಿಲೇಬಿಗಳೆಲ್ಲ ಹಾರ್ಡಾಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಪಾಕ ಬರ್ತಿದ್ದೆ ಅನ್ನೋ ಸಮಯದಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಪಾಕ ಸ್ವಲ್ಪ ಬೆಚ್ಚಗಿರೋ ರೀತಿ ಲಿಡ್ನ ಕ್ಲೋಸ್ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ಇಲ್ಲಿ ನಾನು ಒಂದು ಅಗಲವಾಗಿರುವಂತಹ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಜಿಲೇಬಿ ಮಾಡೋದಕ್ಕೆ ಎಣ್ಣೆ ಜಾಸ್ತಿ ಹಾಕಬಾರ್ದು, ಹಾಗೆ ಅಗಲ ಇರುವಂತಹ ಪಾತ್ರೆಗಳಾಗಬೇಕು. ಈಗ ಇದನ್ನು ಎಣ್ಣೆ ಕಾಯೋದಕ್ಕೆ ಇಡ್ತೀನಿ. ಅಷ್ಟರಲ್ಲಿ ಇಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ಸಕ್ಕರೆಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಬೇಕಾಗುತ್ತೆ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಬೇಕು. ತುಪ್ಪ ಹಾಕೋದ್ರಿಂದ ಜಿಲೇಬಿಗಳು ಗರ್ಗರಿಯಾಗಿ ಬರುತ್ತೆ. ಈಗ ಇಲ್ಲಿ ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಈನೋನ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಇನ್ಸ್ಟೆಂಟಾಗಿ ಈಗ ಇದು ಹುಳಿ ಬರಬೇಕು ಅಥವಾ ನಮಗೆ ಇನ್ಸ್ಟೆಂಟಾಗಿ ಇದು ಮಾಡೋದಕ್ಕಾಗಬೇಕು ಅಂದರೆ ಒಂದು ಈನೋ ಪ್ಯಾಕೆಟ್ ಸೇರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಈನೋ ಪ್ಯಾಕೆಟ್ನ ಬೇರೆ ಫ್ಲೇವರ್ ಬಳಸಬೇಡಿ, ಆಗ ನಿಮಗೆ ಜಿಲೇಬಿ ಅದೇ ಫ್ಲೇವರ್ ಬರುತ್ತೆ. ಬಟ್ ಈ ಗ್ರೀನ್ ಪ್ಯಾಕೆಟ್ ಹಾಕೋದ್ರಿಂದ ಸ್ವಲ್ಪನೂ ಸಹ ನೀವು ಈನೋ ಹಾಕಿ ಮಾಡಿದ್ದೀರಾ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ಟೋಟಲ್ ಆಗಿ ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಇದನ್ನು ಗಟ್ಟಿಯಾಗಿಯೇ ಕಲಸ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ನೀರನ್ನು ಸೇರಿಸಿದ್ರೆ ಅಳತೆ ಗೊತ್ತಾಗೋದಿಲ್ಲ. ನಾನು ತೋರಿಸ್ತಾ ಇರುವಂತಹ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟಿಗೆ ಒಂದೂವರೆ ಕಪ್ ಆಗುವಷ್ಟು ನೀರು ಹಿಡಿದಿದೆ.
ಈನೋ ಬದಲಾಗಿ ನೀವು ಬೇಕಿಂಗ್ ಸೋಡಾನ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಹ ಬಳಸ್ಕೋಬೋದು. ಬೇಕಿಂಗ್ ಸೋಡಾ ಹಾಕಿದ್ರೆ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ನೀವು ಮಾಡಬೇಕಾಗತ್ತೆ. ನೋಡಿ, ಈಗ ಬ್ಯಾಟರ್ ಸಹ ರೆಡಿ ಆಯಿತು. ಬ್ಯಾಟರ್ ಎಷ್ಟು ಗಟ್ಟಿಯಾಗಿ ಯಾವ ರೀತಿ ಇರಬೇಕಂದ್ರೆ ಬೆರಳಲ್ಲಿ ನೀವು ಈ ರೀತಿ ತೆಗೆದ್ರೆ ಬ್ಯಾಟರ್ ನಿಧಾನವಾಗಿ ಬೀಳಬೇಕು, ಒಂದೇ ಸಲ ಎಲ್ಲ ಬೀಳಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಬ್ಯಾಟರ್ ಡ್ರಾಪ್ ಆದರೆ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ಈ ಹದ ಇರಬೇಕಾದ್ರೇ ನಾನು ಒಂದು ಕವರ್ನ ತೊಗೊಂಡಿದ್ದೀನಿ. ಪೈಪಿಂಗ್ ಬ್ಯಾಗ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಈ ರೀತಿ ಪೈಪಿಂಗ್ ಬ್ಯಾಗ್ ಇಲ್ಲ ಅಂತ ಅನ್ನೋರು ಹಾಲಿನ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಬೋದು, ಅಥವಾ ಬೇಕಿದ್ದರೆ ನೀವು ಆಯಿಲ್ ಕವರ್ ಬರುತ್ತಲ್ಲ ಅದಕ್ಕೂ ಸಹ ಸೇರಿಸ್ಕೋಬೋದು. ಈ ರೀತಿ ಬ್ಯಾಟರ್ನೆಲ್ಲ ಹಾಕೊಂಡ್ಮೇಲೆ ತುದಿನ ಕಟ್ ಮಾಡ್ಕೊಳ್ಳಿ. ತುಂಬ ಸಣ್ಣದಾಗೂ ಸಹ ಕಟ್ ಮಾಡ್ಕೋಬೇಡಿ, ಜಿಲೇಬಿ ಮೀಡಿಯಮ್ ಆಗಿದ್ರೇ ತಿನ್ನೋದಕ್ಕೆ ನೋಡೋದಕ್ಕೆ ಚೆನ್ನಾಗಿ ಕಾಣೋದು. ಈಗ ಎಣ್ಣೆನೂ ಸಹ ಚೆನ್ನಾಗಿ ಬಿಸಿಯಾಗಿದೆ. ನಾವು ಜಿಲೇಬಿಗಳನ್ನ ಹಾಕಬೇಕಾದ್ರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಈಗ ಇಲ್ಲಿ ಈ ರೀತಿಯಾಗಿ ನಾನು ತೋರಿಸೋ ರೀತಿಯೇ ಜಿಲೇಬಿಗಳನ್ನ ಹಾಕ್ಕೊಳ್ಳಿ. ಜಿಲೇಬಿ ಹಾಕಬೇಕಾದ್ರೆ ತುಂಬ ನಿಧಾನವಾಗಿ ಹಾಕಿದ್ರೆ ಆ ಸರ್ಕಲ್ ಏನಿರುತ್ತೆ ಅದು ಸ್ವಲ್ಪ ಡೊಂಕ ಆದಂಗೆ ಆಗುತ್ತೆ. ನಾವು ಫಾಸ್ಟಾಗಿ ಹಾಕೊಂಡ್ರೇ ಆ ರೌಂಡ್ ಶೇಪ್ ಅನ್ನೋದು ಕ್ಲೀನಾಗಿ ಬರೋದು. ನಾನು ಮೊದಲನೇ ತೋರಿಸ್ದೆ ನೋಡಿ, ಸ್ವಲ್ಪ ಅದು ಯಾವ ರೀತಿಯಾಗಿ ಶೇಪ್ ಅಷ್ಟು ಚೆನ್ನಾಗಿ ಬರಲಿಲ್ಲ, ಬಟ್ ಫಾಸ್ಟಾಗಿ ಹಾಕಿದಾಗ ಶೇಪ್ಗಳು ಚೆನ್ನಾಗಿ ಬಂತು. ಇದನ್ನು ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಸೈಡು ಸ್ವಲ್ಪ ಗರ್ಗರಿಯಾಗಿ ಆಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಈ ಜಿಲೇಬಿ ಜಾಸ್ತಿ ಸಮಯ ಹಿಡಿಯೋದಿಲ್ಲ, ತುಂಬ ಬೇಗ ಬೆಂದುಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಬೇಗ ತೆಗಿಬೇಕು. ಇದ್ರ ಜೊತೆಗೆ ಬಣ್ಣನೂ ಸಹ ಬದಲಾಗಬಾರ್ದು. ಇದೇ ರೀತಿ ಬಿಳಿ ಇರಬೇಕಾದ್ರೇ ಗರ್ಗರಿಯಾಗಿರಬೇಕು, ಆದರೆ ಬಿಳಿ ಇರಬೇಕಾದ್ರೇ ತೆಗೆದುಬಿಟ್ಟು ಬಿಸಿ ಇರುವಾಗಲೇ ನಾನಿಲ್ಲಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದು ಮೂರು ಬ್ಯಾಚು ಆ ಜಿಲೇಬಿಗಳನ್ನ ಹಾಕಿ ಸಕ್ಕರೆ ಪಾಕದಿಂದ ತೆಗೆದು ಇಟ್ಕೊಂಡಿದ್ದೆ. ಸಕ್ಕರೆ ಪಾಕ ಏನಾದರೂ ಕಂಪ್ಲೀಟಾಗಿ ತಣ್ಣಗಾಗೋಯ್ತು ಅಂತ ಅಂದರೆ ಸ್ಟವ್ನ ಆನ್ ಮಾಡಿ ಒಂದು ಸ್ವಲ್ಪ ಬೆಚ್ಚಗಾಗೋ ತನಕ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ನಂತರ ನೀವು ಈ ಜಿಲೇಬಿಗಳನ್ನ ಈ ರೀತಿ ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಸಕ್ಕರೆ ಪಾಕ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಆ ಜಿಲೇಬಿಗಳು ಸಹ ತುಂಬ ಜಾಸ್ತಿ ಮೆತ್ತಗಾಗಲ್ಲ. ಸಕ್ಕರೆ ಪಾಕ ಕಂಪ್ಲೀಟಾಗಿ ಮೆತ್ತಗಾಗ್ಬಿಟ್ರೆ ಜಿಲೇಬಿಗಳು ಮೆತ್ತಗಾಗುತ್ತೆ, ಒಳಗಡೆ ಸಕ್ಕರೆ ಪಾಕನ ಹೀರ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿಯಾಗಿ ನಾವು ಒಂದು ಬ್ಯಾಚನ್ನ ಬೇಯಿಸಿ ಸಕ್ಕರೆ ಪಾಕಕ್ಕೆ ಹಾಕ್ತೀವಲ್ಲ, ಇನ್ನೊಂದು ಬ್ಯಾಚ್ ಬೇಯಿಸೋಷ್ಟರಲ್ಲೇ ಸಕ್ಕರೆ ಪಾಕದಲ್ಲಿ ಜಿಲೇಬಿಗಳು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅಂದರೆ ಸುಮಾರಾಗಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನಾವು ಜಾಮೂನೆಲ್ಲ ಗಂಟು ಕಟ್ಟಲೆ ಬಿಡ್ತೀವಲ್ಲ, ಆ ರೀತಿ ಇದನ್ನು ಬಿಡಬಾರ್ದು. ಜಸ್ಟ್ ಒಂದು ಐದು ನಿಮಿಷ ಸಕ್ಕರೆ ಪಾಕದಲ್ಲಿ ಬಿಟ್ಟರೆ ಸಾಕು. ಇದೇ ರೀತಿ ಎಲ್ಲ ಜಿಲೇಬಿಗಳನ್ನೂ ಸಹ ಮಾಡಿಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನನಗೂ ಸ್ವಲ್ಪ ಒಂದು ಎರಡು ಮೂರು ಡಿಸೈನ್ ಆ ಕಡೆ ಈ ಕಡೆ ಹೋಯಿತು, ಸರಿಯಾಗಿ ಬರಲಿಲ್ಲ. ಬಟ್ ಮಾಡ್ತಾ ಮಾಡ್ತಾ ಕ್ಲೀನಾಗಿ ಬರುತ್ತೆ. ಯಾರೂ ಸಹ ಅಯ್ಯೋ ಇದು ಬರುತ್ತೋ ಇಲ್ವೋ ಅಂತ ಫಸ್ಟ್ ಟೈಮೇ ಬೇಜಾರಾಗಬೇಡಿ. ಒಂದೆರಡು ಸ್ಟ ಬ್ಯಾಚ್ ಹಂಗಾಗುತ್ತೆ, ಬಟ್ ಮೂರನೇ ಬ್ಯಾಚಿಂದ ನಿಮಗೆ ಖಂಡಿತ ಚೆನ್ನಾಗಿ ಬರುತ್ತೆ. ನಾನೇನು ಜಾ ಜಿಲೇಬಿ ಎಲ್ಲ ಮಾಡೋದಕ್ಕೆ ಫುಲ್ ಎಕ್ಸ್ಪೀರಿಯೆನ್ಸ್ ಇರೋರಲ್ಲ, ನಾನು ಸಹ ಇದನ್ನು ಎರಡನೇ ಬಾರಿನೇ ಮಾಡಿದ್ದು. ಆದರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಯಾರು ಬೇಕಿದ್ದರೂ ಮಾಡ್ಬೋದು.
ಅಂದರೆ ಭಯ ಪಟ್ಕೊಳ್ದೆ ಮಾಡಬೇಕನ್ನೋ ಇಂಟ್ರೆಸ್ಟಿಂದ ಮಾಡಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದಿನ ಮುರಿದು ಸಹ ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಗರ್ಗರಿಯಾಗಿ ಒಳಗಡೆ ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ಜ್ಯೂಸಿಯಾಗಿದೆ ಅಂತ. ಸೇಮ್ ಹಂಡ್ರೆಡ್ ಒನ್ ಪರ್ಸೆಂಟ್ ನೀವು ಅಂಗಡಿಯಿಂದ ತಂದರೆ ಹೇಗಿರುತ್ತೋ ಅದಕ್ಕಿಂತ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಜಿಲೇಬಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.